ಜೀವನದಲ್ಲಿ ಕಷ್ಟ ಅಂತ ಬಂದಾಗ ನಿಮಗೆ ನೆನಪಾಗುವ ಮೊದಲ ವ್ಯಕ್ತಿ ಯಾರು? ಸ್ನೇಹಿತರ ಅಥವಾ ಸಂಬಂಧಿಕರ? ಮತ್ತ್ಯಾಕೆ ತಡ? ಕಮೆಂಟ್ ಬಾಕ್ಸ್ ಖಾಲಿದೆ, ಆದಷ್ಟು ಬೇಗ ಕಮೆಂಟ್ ಮಾಡಿ. ಸಾಲ, ಗಾಯ, ಬೆಂಕಿ ಮತ್ತು ಚಿಂತೆಗಳನ್ನು ಯಾವತ್ತೂ ಸಣ್ಣದೆಂದು ತಿಳಿದುಕೊಳ್ಳಬಾರದು. ಯಾಕಂದ್ರೆ ಇವುಗಳಿಗೆ ದೊಡ್ಡದಾಗಿ ಬೆಳೆದು ಜೀವ ಮತ್ತು ಜೀವನ ಹಾಳು ಮಾಡುವ ಸಾಮರ್ಥ್ಯವಿದೆ. ಶ್ರದ್ಧೆ ಜ್ಞಾನವನ್ನ ನೀಡ್ತದೆ, ನಮ್ರತೆ ಮಾನವನ್ನ ನೀಡ್ತದೆ, ಯೋಗ್ಯತೆ ಸ್ಥಾನವನ್ನ ನೀಡ್ತದೆ. ಯಾವ ವ್ಯಕ್ತಿ ಈ ಮೂರು ಪಡೀತಾನೋ ಅವನಿಗೆ ಎಲ್ಲಾ ಕಡೆ ಸನ್ಮಾನ ಸಿಗ್ತದೆ. ಜೀವನದಲ್ಲಿ ಒಬ್ರು ಬೆನ್ನು ತಟ್ಟೋರು, ಇನ್ನೊಬ್ರು ಬೆನ್ನಿಂದೆ ಮಾತಾಡೋರು, ಒಬ್ರು ಮೆಚ್ಚಿ ಮಾತಾಡೋರು, ಇನ್ನೊಬ್ರು ಚುಚ್ಚಿ ಮಾತಾಡೋರು, ಒಬ್ರು ತಿಳಿದು ಬಾಳೋರು, ಇನ್ನೊಬ್ರು ತುಳಿದು ಬಾಳೋರು ಇದ್ದಾಗ್ಲೇ ಎಲ್ಲಿ ಹೇಗಿರ್ಬೇಕು ಅನ್ನೋದು ತಿಳಿಯುತ್ತದೆ. ಅದಕ್ಕೆ ಹೇಳೋದು, ಪುಸ್ತಕದ ಪಾಠಕ್ಕಿಂತ ಜೀವನ ಕಲಿಸುವ ಪಾಠ ದೊಡ್ಡದು ಅಂತ. ಬೆಳೆಯುವ ಛಲ ಇದ್ರೆ ಆ ದೇವರೇ ಅವಕಾಶ ನೀಡ್ತಾನೆ. ಮುಂದೆ ಏನೇ ಬಂದರೂ ಅದನ್ನು ಎದುರಿಸುವ ಶಕ್ತಿ ಕೊಡ್ತಾನೆ, ಒಳ್ಳೆಯ ದಾರಿಯಲ್ಲಿ ನಡೆದ್ರೆ ಮಾತ್ರ. ಜೀವನದಲ್ಲಿ ಏನೂ ಇಲ್ಲದಾಗ ತಾಳ್ಮೆ ಮುಖ್ಯ, ಆದ್ರೆ ಎಲ್ಲವೂ ಸಿಕ್ಕ ಮೇಲೆ ವಿನಯ ತುಂಬಾನೇ ಮುಖ್ಯ. ನಿನಗೆ ಜೀವನದಲ್ಲಿ ಯಾವುದು ಸಿಕ್ಕಿದೆಯೋ ಅದೇ ನಿನಗೆ ಒಳ್ಳೆಯದು. ನಿನಗೆ ಅದು ಅರ್ಥವಾಗದೇ ಇರ್ಬೋದು, ಆದ್ರೆ ಕೊಟ್ಟ ದೇವರಿಗೆ ಎಲ್ಲವೂ ತಿಳಿದಿರ್ತದೆ. ಹಣಕ್ಕೆ ಮರ್ಯಾದೆ ಕೊಡಬೇಕು ನಿಜ, ಆದ್ರೆ ಹಣಕ್ಕಾಗಿ ಮರ್ಯಾದೆ ಬಿಡಬಾರ್ದು. ಮರಳಿನ ಮೇಲೆ ಮೂಡುವ ನಮ್ಮ ಹೆಜ್ಜೆಯ ಗುರುತುಗಳನ್ನ ಅಲೆಗಳು ಹೇಗೆ ಸಮಯ ಬಂದಾಗ ಅಳಿಸಿ ಹಾಕುವುದು, ಹಾಗೆ ದೇವರು ನಮ್ಮ ಕಷ್ಟಗಳನ್ನು ಸಮಯ ಬಂದಾಗ ಅಳಿಸಿ ಹಾಕುವನು. ಸಾಗುತ್ತಿದೆ ಜೀವನ, ಯಾರಿದ್ದರೂ ಇಲ್ಲದಿದ್ದರು ನಗಬೇಕು ಮನವೇ, ನೋವಿದ್ದರು ನಲಿವಿದ್ದರು. ದಾರಿ ಇತರರ ಕೇಳಿ ತಿಳಿಬಹುದು, ಗುರಿ ಮಾತ್ರ ನಿಮ್ಮದೇ ಆಗಿರ್ಬೇಕು. ಮಾತಿಗೆ ಮರುಳಾಗ್ಬೇಡ ಮನುಜ, ಇದು ಬಣ್ಣ ಬಣ್ಣದ ಪ್ರಪಂಚ. ನಡೆಯುವಾಗ ಎಡವುವುದು ಸಹಜ, ಆದ್ರೆ ಎಡವಿದ ಕಲ್ಲಿಗೆ ಮತ್ತೆ ಮತ್ತೆ ಎಡವುವುದು ದಡ್ಡತನ. ಹೆಣ್ಣಿಗೆ ತಾಳ್ಮೆ ಇರಬೇಕು, ಹಾಗೆ ಗಂಡಿಗೆ ಕೋಪ ಕಡಿಮೆ ಇರಬೇಕು. ಆಗ್ಲೇ ಮನೆಯಲ್ಲಿ ನೆಮ್ಮದಿ ಇರೋದು, ಜೀವನ ನಡೆಯೋದು. ಮುಂದಿನ ಪುಟದಲ್ಲಿ ಏನಿದೆ ಎಂದು ತಿಳಿಯದ ಪುಸ್ತಕ ನಮ್ಮ ಜೀವನ. ನಾವು ಜೀವನದಲ್ಲಿ ತಿಳಿದು ಮಾಡುವ ದೊಡ್ಡ ತಪ್ಪು ಏನ್ ಗೊತ್ತಾ? ನಾವಂದ್ರೆ ಲೆಕ್ಕಕ್ಕೆ ಇಲ್ಲ ಅನ್ನೋರನ್ನ ಲೆಕ್ಕವಿಲ್ಲದಷ್ಟು ಇಷ್ಟಪಡುವುದು. ಜೀವನ ಒಂದು ತಮಾಷೆ ಅಂತಾಗಿದೆ. ಮಾತಾಡಿದ್ರು ಕೆಟ್ಟವರಾಗ್ತೀವಿ, ಮಾತಾಡಿಲ್ಲ ಅಂದ್ರೂ ಕೆಟ್ಟವರಾಗ್ತೀವಿ. ಮಾತಿಗೆ ಬೆಲೆ ಇಲ್ಲದ ಕಡೆ ನಮ್ಮ ಮೌನವೇ ಅವರಿಗೆ ಉತ್ತರವಾಗಲಿ. ನನ್ನ ಮನಸ್ಸಿಗೆ ಅನ್ನಿಸಿದನ್ನ ಇದ್ದ ಹಾಗೆ ನೇರವಾಗಿ ಹೇಳ್ತೀನಿ. ಅದಕ್ಕೆ ನಾನು ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವನಾಗ್ತೀನಿ, ಎಲ್ಲರಿಂದಲೂ ಬೇಗ ದೂರ ಆಗ್ತೀನಿ. ಅವಶ್ಯಕತೆ ಇರುವವರೆಗೂ ನೀರಿನ ಬಾಟಲಿ ತೂಕ ಎನಿಸುವುದಿಲ್ಲ. ಅವಶ್ಯಕತೆ ಮುಗಿದಾಗ ಖಾಲಿ ಬಾಟಲಿ ಕೂಡ ತೂಕ ಎಂದು ಬಿಸಾಡ್ತಾರೆ. ಇಲ್ಲಿ ಎಲ್ಲವೂ ಅವರವರ ಅವಶ್ಯಕತೆಗೆ ಅಷ್ಟೇ ಬಳಕೆಗೆ ಬರ್ತವೆ. ವ್ಯಕ್ತಿ ಆದ್ರೂ ಅಷ್ಟೇ, ವಸ್ತುವಾದ್ರೂ ಅಷ್ಟೇ. ಆಡಿದ ಮಾತನ್ನ ಆಡಿದ ವ್ಯಕ್ತಿ ಮರಿಬಹುದು, ಕೇಳಿಸ್ಕೊಂಡ ವ್ಯಕ್ತಿ ನೋವು ಪಡ್ತಿರೋ ಮನಸ್ಸು ಯಾವತ್ತೂ ಮರೆಯೋಲ್ಲ. ನೋವು ಕೊಟ್ಟವರು ಕೇಳ್ತಾರೆ, ತುಂಬಾ ಬದಲಾಗಿದ್ದೀಯಂತ. ಪಾಪ ಅವ್ರಿಗೇನ್ ಗೊತ್ತು ಈ ಬದಲಾವಣೆ ಅವರ ಮಾತುಗಳಿಂದಲೇ ಅಂತ. ಎಂತ ಜೀವನ ಗುರು ನಮ್ದು. ಖುಷಿಯಾಗಿ ಇದ್ವಿ ಅನ್ನೋಷ್ಟರಲ್ಲಿ ನೋವು ಕೂಡ ನಾನಿದ್ದೀನಿ ಅಂತ ನೆನಪು ಮಾಡುತ್ತೆ. ಸತ್ಯವನ್ನೇ ಹೇಳಿ ನನ್ನ ನೋಯಿಸು, ಪರವಾಗಿಲ್ಲ, ಆದ್ರೆ ಸುಳ್ಳು ಹೇಳಿ ಸಮಾಧಾನ ಪಡಿಸಲು ಪ್ರಯತ್ನಿಸಬೇಡ.
ಒಳ್ಳೆ ಟೈಮ್ ಬರುವವರೆಗೂ ಕೆಟ್ಟ ಟೈಮ್ ಜೊತೆ ಜೀವನ ನಡೆಸಲೇಬೇಕು. ನಟನೆಗೆ ಸಿಗುವ ಬೆಲೆ ನಿಜವಾದ ವ್ಯಕ್ತಿತ್ವಕ್ಕೆ ಸಿಗೋದಿಲ್ಲ. ಪ್ರಾಣ ಅಂತ ಅಂದುಕೊಂಡವರೇ ಪ್ರಾಣ ಹೋಗೋ ಥರ ನೋವು ಮಾಡಿದ್ರೆ ಏನ್ ಮಾಡ್ಬೇಕು? ಮೌನವಾಗಿ ಕಣ್ಣೀರು ಹಾಕ್ಬೇಕು ಅಷ್ಟೇ. ಯಾರನ್ನೂ ಕೂಡ ತುಂಬಾ ಮನಸ್ಸಿಗೆ ಹಚ್ಕೊಳ್ಬೇಡಿ, ಯಾಕಂದ್ರೆ ಅವರು ನಿಮ್ಮಿಂದ ದೂರ ಆದಾಗ ಹೃದಯ ನಿಂತು ಹೋಗುವಷ್ಟು ನೋವಾಗ್ತದೆ. ಜೀವನದಲ್ಲಿ ನಾನು ಹೇಳೋದಿಷ್ಟೇ, ನನ್ನ ಅಳಿಸಿದವರು ಯಾವಾಗಲೂ ನಗುತ್ತಿರ್ಲಿ. ಯಾರ ಮನಸ್ಸನ್ನು ನೋಯಿಸುವ ಉದ್ದೇಶ ನನಗಿಲ್ಲ. ಹಾಗಾಗಿ ಯಾರನ್ನು ಒತ್ತಾಯವಾಗಿ ನನ್ನ ಜೊತೆ ಮಾತನಾಡಿ ಅಂತನೂ ಹೇಳೋದಿಲ್ಲ. ಯಾರಲ್ಲೂ ನಾವು ಒತ್ತಾಯಪೂರ್ವಕವಾಗಿ ಮಾತನಾಡಬಾರ್ದು. ಅವ್ರು ನಮ್ಮ ಜೊತೆ ಕಷ್ಟಪಟ್ಟು ಮಾತಾಡ್ತಾರೆ ಹೊರತು ಇಷ್ಟಪಟ್ಟಲ್ಲ. ಜೀವನದಲ್ಲಿ ಅರಿತು ಬಾಳೋದ್ಕಿಂತ ಮರೆತು ಬಾಳೋದನ್ನ ಕಲಿಬೇಕು. ಯಾಕಂದ್ರೆ ಇಲ್ಲಿ ಯಾರಿಗೆ ಯಾರೂ ಇಲ್ಲ. ಸಹಿಸಿಕೊಂಡು ಹೋದ್ರೆ ನಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ ಕಣ್ರೆ. ಅದೇ ಪ್ರಶ್ನೆ ಮಾಡೋಕೆ ಹೋದ್ರೆ ನಮಗಿಂತ ದೊಡ್ಡ ಶತ್ರು ಯಾರೂ ಇಲ್ಲ. ಏನ್ ಮಾಡೋದು? ಇದು ಜಗದ ನಿಯಮ. ಬೆಳಕು ನೀಡಿ ಉರಿದ ನಂತರವೇ ಮೇಣದ ಬತ್ತಿಗೆ ಗೊತ್ತಾಗಿದ್ದು ನನ್ನನ್ನು ಸುಟ್ಟಿದ್ದು ಮತ್ಯಾರೂ ಅಲ್ಲ, ನನ್ನೊಳಗಿನ ದಾರವೇ ಅಂತ. ನಮ್ಮ ಬದುಕಿನಲ್ಲಿ ಕೂಡ ಹಾಗೆ. ಕೆಲವೊಮ್ಮೆ ಪ್ರೀತಿ ಬೇಕು ಅಂತ ಅನ್ಸುತ್ತೆ, ಮತ್ತೊಮ್ಮೆ ಪ್ರೀತಿ ಯಾಕೆ ಮಾಡಿದೆ ಅಂತನೂ ಅನ್ಸುತ್ತೆ. ಜೀವನದಲ್ಲಿ ಕಷ್ಟಗಳು ಬರಬೇಕು, ಆಗ್ಲೇ ಗೊತ್ತಾಗೋದು ಯಾರು ಕೈ ಹಿಡಿತಾರೆ, ಯಾರು ಕೈ ಕೊಡ್ತಾರೆ ಅಂತ. ಸುಳ್ಳು ಅನ್ನೋ ಅರಮನೆಯನ್ನ ಎಷ್ಟೇ ಚೆನ್ನಾಗಿ ಕಟ್ಟಿದ್ರು ಸತ್ಯ ಅನ್ನೋ ಸುನಾಮಿ ಬಂದಾಗ ಬೀಳಲೇಬೇಕು. ಕೆಲವರ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ತೇವೆ, ಕಾರಣ ಸಮಯ ಕಳೆದಕ್ಕಲ್ಲ, ಕಷ್ಟ ಸುಖದಲ್ಲಿ ಸದಾ ನಮ್ ಜೊತೆ ಇರ್ತಾರೆ ಅನ್ನೋ ನಂಬಿಕೆಯಿಂದ. ಹಲ್ಲು ಗಟ್ಟಿದೆ ಅಂತ ಎಲ್ಲಾ ವಸ್ತುಗಳನ್ನ ಕಚ್ಚಲು ಆಗುದಿಲ್ಲ, ಹಾಗೆ ಮನಸ್ಸು ಗಟ್ಟಿದೆ ಅಂತ ಎಲ್ಲಾ ನೋವನ್ನ ಸಹಿಸಿಕೊಳ್ಳಲು ಕೂಡ ಆಗುದಿಲ್ಲ. ಕೋಪದಿಂದ ಕಳೆದುಕೊಂಡ ಪ್ರೀತಿ ಎಷ್ಟೇ ಸಂತೈಸಿದ್ರೂ ಮತ್ತೆ ಸಿಗುವುದಿಲ್ಲ. ಪ್ರೀತಿ ಸಿಗಲಿಲ್ಲವೆಂದು ಕಣ್ಣೀರ್ ಹಾಕುತ್ತಾ ಸ್ಟೇಟಸ್ ಹಾಕಿದ್ರೆ ಪ್ರೀತಿಸಿದವರಿಗೆ ಅರ್ಥವಾಗುತ್ತೆ ಅನ್ನುವ ಭ್ರಮೆ ಬೇಡ. ಯಾಕಂದ್ರೆ ಮನಸ್ಸನ್ನೇ ಅರ್ಥ ಮಾಡಿಕೊಳ್ಳದವರು ಸ್ಟೇಟಸ್ ಅರ್ಥ ಮಾಡ್ಕೊಳ್ತಾರ. ಮನಸ್ಸಿಗೆ ಅತಿಯಾಗಿ ನೋವಾಗೋದು ಶತ್ರುಗಳಿಂದಲ್ಲ, ನಾವು ಅತಿಯಾಗಿ ಯಾರನ್ನ ಇಷ್ಟಪಡ್ತೀವೋ ಅವರಿಂದ. ನಾವೇ ನಮ್ಮವರಿಗೆ ಮೂರನೇ ವ್ಯಕ್ತಿ ಆದಾಗ ಅವರಲ್ಲಿ ವಾದ ಮಾಡಿ ಏನೂ ಪ್ರಯೋಜನವಿಲ್ಲ, ಎಲ್ಲವೂ ಅವರಿಚ್ಛೆ. ನಾವು ನಮ್ಮ ಪಾಡಿಗೆ ನಾವಿರ್ಬೇಕಷ್ಟೇ, ಯಾರಿಗೂ ಭಾರವಾಗದೆ. ಮಾತು ಕೊಡುವುದು ತುಂಬಾ ಸುಲಭ, ಆದ್ರೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ. ಅದಕ್ಕೆ ಮಾತು ಕೊಡೋದಕ್ಕೂ ಮುಂಚೆ ಯೋಚನೆ ಮಾಡಿ. ನಿಮ್ ಮಾತಿನಲ್ಲಿ ಇನ್ನೊಬ್ಬರ ಲೈಫ್ ಇರುತ್ತೆ, ನಂಬಿಸಿ ಕೊನೆಗಾಲದಲ್ಲಿ ಕೈ ಬಿಡ್ಬೇಡಿ. ನನ್ನ ಹಣೆ ಬರ ಬರೆಯುವಾಗ ಬ್ರಹ್ಮ ನಿದ್ದೆ ಮಾಡ್ತಿದ್ದ ಅನ್ಸುತ್ತೆ. ದುಃಖ ಬರೆದು ನೆಮ್ಮದಿ ಬರೆಯೋದನ್ನ ಮರ್ತು ಬಿಟ್ಟಿದ್ದಾನೆ. ನಮ್ಮಿಂದ ಯಾರಿಗಾದ್ರೂ ಕಿರಿಕಿರಿ ಆಗ್ತಿದ್ರೆ ಅವರಿಂದ ನಾವೇ ದೂರ ಹೋಗ್ಬೇಕು. ಅವರ ಕನಸಿಗೆ, ಅವರ ಆಸೆಗೆ ನಾವು ಮುಳ್ಳಾಗ್ಬಾರ್ದು. ಮುಳ್ಳುಗಳು ಚುಚ್ಚಿದ್ರೆ ಮಾತ್ರ ನೋವಾಗಲ್ಲ, ಚುಚ್ಚುವಂತ ಮಾತುಗಳಿಂದನೂ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಮನಸ್ಸಿಗೆ ನೋವಾಗೋದು ಯಾವಾಗ ಗೊತ್ತಾ? ನಾವ್ ಯಾರನ್ನ ಕೇರ್ ಮಾಡ್ತೀವೋ ಅವರು ನಮ್ಮನ್ನ ಕೇರ್ಲೆಸ್ ಮಾಡಿದಾಗ. ನೀವು ಹೃದಯದಿಂದ ಕರೆ ಮಾಡುತ್ತಿರುವ ಚಂದಾದಾರರು ಬೇರೆಯವರ ಬದುಕಿನಲ್ಲಿ ಬದುಕುತ್ತಿದ್ದಾರೆ. ಏನಾದ್ರೂ ಮಾತಾಡುವಾಗ ಸ್ವಲ್ಪ ಯೋಚಿಸಿ ಮಾತಾಡಿ, ಯಾಕಂದ್ರೆ ನಿಮ್ಮ ಮಾತುಗಳು ಕೆಲವರ ನಗುವನ್ನೇ ಕೊಲ್ಬಹುದು. ಇನ್ಮುಂದೆ ನಾನು ಯಾರ ಲೈಫ್ನಲ್ಲೂ ಹೋಗಲ್ಲ, ನನ್ನ ಲೈಫ್ನಲ್ಲೂ ಯಾರು ಬರೋದು ಬೇಡ, ಸಾಕು ಎಲ್ಲರ ಸಹವಾಸ. ಬಿಟ್ಟು ಹೋಗಲ್ಲ ಅನ್ನೋರು ಯಾವತ್ತಿದ್ರೂ ಬಿಟ್ಟು ಹೋಗಿ ಹೋಗ್ತಾರೆ, ಬಿಟ್ಟು ಹೋಗ್ತೀನಿ ಅನ್ನೋರು ಯಾವತ್ತೂ ಬಿಟ್ಟು ಹೋಗಲ್ಲ. ಪ್ರತಿ ಸಲ ನಿನಗೆ ಬೇಜಾರ್ ಮಾಡೋಕೆ ಇಷ್ಟ ಇಲ್ಲ ನನಗೆ, ಅದಕ್ಕೆ ನಾನೇ ದೂರ ಹೋಗ್ತೀನಿ. ಅರ್ಥ ಮಾಡ್ಕೊಳ್ಳೋ ಮನಸ್ಸು ಇದ್ರೆ ನಾವು ಮೌನವಾಗಿದ್ರೂ ಅರ್ಥ ಮಾಡ್ಕೋತಾರೆ. ಅರ್ಥ ಮಾಡ್ಕೊಳ್ಳೋ ಮನಸ್ಸು ಇಲ್ಲ ಅಂದ್ರೆ ಎಷ್ಟು ಹೇಳಿದ್ರೂ ಅರ್ಥ ಆಗಲ್ಲ.
ತಪ್ಪು ಮಾಡಿ ನೋವು ಅನುಭವಿಸಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಆದ್ರೆ ತಪ್ಪೇ ಮಾಡದೆ ಅನುಭವಿಸೋ ನೋವು ನರಕ ಯಾತನೆಗಿಂತಲೂ ಕಠೋರವಾಗಿರುತ್ತೆ. ಜೀವನ ಅಂದುಕೊಂಡಷ್ಟು ಸುಲಭವಲ್ಲ. ಕೆಲವೊಮ್ಮೆ ಏನು ತಪ್ಪು ಮಾಡದೇ ಇದ್ರೂ ಶಿಕ್ಷೆ ಅನುಭವಿಸಬೇಕಾಗುತ್ತೆ. ನಾನ್ ಬೇಜಾರಾಗ್ತೀನಿ ಅಂತ ಮೆಸೇಜ್ ಮಾಡೋ ಅವಶ್ಯಕತೆ ಏನೂ ಇಲ್ಲ. ಇಷ್ಟ ಇದ್ರಷ್ಟೇ ಮೆಸೇಜ್ ಮಾಡು. ನಿನ್ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ನೀನ್ ತುಂಬಾ ಬ್ಯುಸಿ ಅಂತ. ಪರಿಚಯವಾದ ಹೊಸತರಲ್ಲಿ ತುಂಬಾ ಪ್ರೀತಿ ಕಾಳಜಿ ವಹಿಸ್ತಾರೆ. ಆದ್ರೆ ಅದೆಲ್ಲ ಕೊನೆವರೆಗೂ ಇರಲ್ಲ. ನಮ್ಮ ಅವಶ್ಯಕತೆ ಏನೂ ಇಲ್ಲ ಅಂತ ಗೊತ್ತಾದ್ರೆ ನಮ್ಮನ್ನ ಮಾತಾಡಿಸೋದಕ್ಕೂ ಅವರಿಗೆ ಸಮಯವಿರಲ್ಲ. ಸಲಹೆ ಕೊಡಲು ನೂರು ಜನ ಬರುವರು, ಆದ್ರೆ ಪರಿಸ್ಥಿತಿ ಗೊತ್ತಿದ್ರೂ ಒಬ್ಬರು ಸಹಾಯ ಮಾಡಲು ಬರುವುದಿಲ್ಲ. ಇದೇ ಪ್ರಪಂಚ. ವರ್ಷವೆಲ್ಲ ಖಾಲಿ ಇದ್ದ ಭೂಮಿಗೆ ಒಂದು ಮಳೆ ಸಾಕು ಹಸಿರಾಗಲು. ಹಾಗೆ ನಮ್ಮ ಒಂದು ಒಳ್ಳೆಯ ನಿರ್ಧಾರ ಸಾಕು ಜೀವನವನ್ನು ಸುಂದರಮಯವಾಗಿಸಿಕೊಳ್ಳಲು. ಜಾರುವ ಕಣ್ಣೀರಿನ ಹನಿಯು ಭಾರವಿಲ್ಲದಿರ್ಬೋದು, ಆದ್ರೆ ಅದರಲ್ಲಿ ಅಡಗಿರೋ ನೋವು ಸಾಕಷ್ಟು ಭಾರವಿರ್ತದೆ. ನಮಗೂ ಮನಸ್ಸಿದೆ ಅನ್ನೋದನ್ನೇ ಮರೆತು ಕೆಲವೊಬ್ಬರು ನಮಗೆ ತುಂಬಾ ನೋಯಿಸ್ತಾರೆ. ಬುದ್ಧಿವಂತಿಕೆಯಿಂದ ಬದುಕಿದವನು ಸಾವಿಗೆ ಸಹ ಭಯಪಡಬೇಕಾಗಿಲ್ಲ. ಎಂತಹ ಆತ್ಮೀಯ ಸಂಬಂಧಗಳಿದ್ದರೂ ಯಾವತ್ತೂ ನಮ್ಮ ದೌರ್ಬಲ್ಯವನ್ನು ಇನ್ನೊಬ್ಬರಿಗೆ ಹೇಳಿಕೊಳ್ಬಾರ್ದು. ಯಾಕಂದ್ರೆ ಸಮಯ ಹೀಗೆ ಇರುತ್ತದೆ ಎಂದು ಹೇಳಲಾಗದು. ಈಗ ನಮ್ಮೊಡನೆ ಚೆನ್ನಾಗಿರೋ ವ್ಯಕ್ತಿ ಮುಂದೊಂದಿನ ನಮ್ಮ ವಿರುದ್ಧವೇ ತಿರುಗಿ ಬೀಳ್ಬೋದು. ಆಗ ನಾವು ಹೇಳಿದ ದೌರ್ಬಲ್ಯಗಳನ್ನೇ ಬಳಸಿಕೊಂಡು ನಮ್ಮ ಬದುಕಿನೊಡನೆ ಆಟವಾಡ್ತಾರೆ. ಮೌನ. ಬದುಕಿನಲ್ಲಿ ಅನುಭವಗಳು ಹೆಚ್ಚಾದಂತೆ ಮನಸ್ಸು ಮೌನವನ್ನೇ ಬಯಸ್ತದೆ. ಒಳ್ಳೆತನಕ್ಕೆ ಸೋಲಿರ್ಬೋದು, ಆದರೆ ಎಂದಿಗೂ ಸಾವಿರುವುದಿಲ್ಲ. ದುರ್ಜನರ ಪಾಪದ ಕೊಡ ತುಂಬುವವರೆಗೂ ಅಹಂಕಾರದಲ್ಲಿ ಆರ್ಭಟಿಸ್ತಾರೆ, ನಂತರ ಘೋರ ಅಂತ್ಯ. ಸಜ್ಜನರ ಪುಣ್ಯದ ಕೊಡ ತುಂಬುವವರೆಗೂ ಸಾಲು ಸಾಲು ಕಷ್ಟಗಳು, ನಂತರ ಅಮೋಘ ಸುಖಾಂತ್ಯ. ಸುಳ್ಳು ಹೇಳುವುದನ್ನು ಮತ್ತು ನಾಟಕ ಆಡುವುದನ್ನ ಕರಗತ ಮಾಡಿಕೊಂಡಿರುವ ವ್ಯಕ್ತಿಗಳಿಗೆ ಕಳೆದುಕೊಂಡ ವಸ್ತು ಹಾಗೂ ವ್ಯಕ್ತಿಗಳ ಬೆಲೆ ತಿಳಿಯುವುದಿಲ್ಲ. ಯಾಕಂದ್ರೆ ಸಂಬಂಧ ಮತ್ತು ವಸ್ತುಗಳ ಮೇಲೆ ಅವರು ತೋರಿಸುವ ಒಲವು ಕೂಡ ನಾಟಕವೇ ಆಗಿರ್ತದೆ. ಮಾತುಗಳ ನಡುವೆ ವಾದ ಶುರುವಾದರೆ ಸುಮ್ಮನಿದ್ದು ಬಿಡಿ. ವಾದಕ್ಕೆ ಯಾವುದೇ ಅರ್ಥವಿಲ್ಲ, ಅಂತ್ಯವೂ ಇಲ್ಲ. ಯಾವುದು ಯಾರಿಗೆ ಯಾವಾಗ ಸೇರಬೇಕೆಂದು ವಿಧಿಲಿಖಿತವಾಗಿರುತ್ತದೆಯೋ ಆವಾಗ ತಡವಾದರೂ ಸಹ ಅವರಿಗೆ ಸೇರ್ತದೆ. ಅದು ವ್ಯಕ್ತಿಯಾದ್ರೂ ಸರಿ, ವಸ್ತುವಾದ್ರೂ ಸರಿ. ಯಾಕಂದ್ರೆ ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಸೇರೋ ಋಣ ಇದ್ರೆ ಏನೇ ಅಡೆತಡೆಗಳಿದ್ರೂ ಸೇರೋ ಕಾಲಕ್ಕೆ ಬಂದೇ ಬರ್ತದೆ. ಕಾಯುವ ತಾಳ್ಮೆ ನಮ್ಮದಾಗಿರ್ಬೇಕು. ಜೀವನದಲ್ಲಿ ಹಣದ ಕೊರತೆ ಇದ್ದರೂ ಗುಣದ ಕೊರತೆ ಇರಬಾರ್ದು. ಯಾಕಂದ್ರೆ ಹಣವನ್ನು ಬೇರೆಯವರಿಂದ ಕೇಳಿ ಪಡಿಬಹುದು, ಆದ್ರೆ ಗುಣವನ್ನು ಕೇಳಿ ಪಡೆಯಲಾಗುವುದಿಲ್ಲ. ಅನುಮಾನ ಪಡುವ ವ್ಯಕ್ತಿಯ ಸ್ನೇಹ ಮಾಡಬಾರ್ದು. ಅವಮಾನ ಮಾಡಿದ ವ್ಯಕ್ತಿಯನ್ನ ಮರಿಬಾರ್ದು. ಅಹಂಕಾರ ಇರುವ ವ್ಯಕ್ತಿಯ ಹತ್ತಿರ ಸುಳಿಬಾರ್ದು. ಸನ್ಮಾನ ಮಾಡಿದ ವ್ಯಕ್ತಿಯನ್ನ ಸ್ಮರಿಸದೇ ಇರಬಾರ್ದು. ಪ್ರೀತಿ ತೋರುವ ವ್ಯಕ್ತಿಯ ಸ್ನೇಹ ಬಿಡಬಾರ್ದು. ಕೀಳಾಗಿ ಕಾಣುವ ವ್ಯಕ್ತಿಗೆ ಕನಿಕರ ತೋರಬಾರ್ದು. ಸಹಾಯ ಮಾಡಿದ ವ್ಯಕ್ತಿಯನ್ನ ಕೊನೆಯ ಉಸಿರು ಇರುವರೆಗೂ ತೆಗಳಬಾರ್ದು. ಮೋಸ ಮಾಡಿದ ವ್ಯಕ್ತಿಗೆ ಮರ್ಯಾದೆ ಕೊಡಬಾರ್ದು. ತಿಂದು ಬಿಸಾಡಿದ ಬೀಜದಿಂದಲೇ ಹೆಮ್ಮರ ಬೆಳೆಯುವುದು. ಯಾರೋ ನಿಮ್ಮನ್ನು ತಿರಸ್ಕರಿಸಿದರೆಂದು ಕುಗ್ಗಬೇಡಿ, ತಿರಸ್ಕರಿಸಿದವರೇ ಪುರಸ್ಕರಿಸುವಂತೆ ಬೆಳೆಯಿರಿ. ಸಾವಿರ ಮಂದಿ ಸ್ನೇಹಿತರನ್ನ ಸಂಪಾದಿಸುವುದೇ ದೊಡ್ಡ ಸಾಧನೆಯಲ್ಲ, ಸಂಪಾದಿಸಿದ ಒಂದು ಸ್ನೇಹ ಸಾವಿರ ಕಾಲ ಇರುವಂತೆ ಮಾಡುವುದೇ ನಿಜವಾದ ಸಾಧನೆ. ನಾನೇನು ಪರಿಪೂರ್ಣನಲ್ಲ, ಆದರೆ ಮುಖವಾಡದ ಬದುಕು ನನ್ನದಲ್ಲ.
ಬದಲಾವಣೆ ಜೀವನಕ್ಕೆ ತುಂಬಾ ಮುಖ್ಯ. ಆದ್ರೆ ನಿಮ್ಮ ಬದಲಾವಣೆ ಒಬ್ಬರ ನಂಬಿಕೆ ಮುರಿಯದೇ ಇರಲಿ, ಒಬ್ಬರ ಹೃದಯ ಒಡೆಯದೇ ಇರಲಿ. ಜೀವನದಲ್ಲಿ ಸೋತ ವ್ಯಕ್ತಿಯಲ್ಲಿ ಅಹಂಕಾರ ಇರುವುದಿಲ್ಲ, ಬದಲಾಗಿ ಅನುಭವ ಇರ್ತದೆ. ನೀವು ಯಾರಿಗಾದರೂ ನೀಡುವ ಅತ್ಯಂತ ಅಮೂಲ್ಯವಾದ ಉಡುಗೊರೆ ನಿಮ್ಮ ಸಮಯ ಮತ್ತು ಗಮನ. ದೂರದಿಂದ ನೋಡಿದ್ರೆ ಪ್ರತಿಯೊಬ್ಬ ವ್ಯಕ್ತಿ ಸುಖವಾಗಿರುವಂತೆ ಕಾಣ್ತಾನೆ, ಆದ್ರೆ ಅವನ ಬಗ್ಗೆ ತಿಳಿದಾಗಲೇ ಅವನ ಜೀವನದ ಸತ್ಯ ತಿಳಿಯುವುದು. ಪದೇ ಪದೇ ಕಷ್ಟಗಳು ಬರ್ತಿವೆ ಅಂದ್ರೆ ನಿನ್ನ ಹಣೆ ಬರ ಸರಿಲ್ಲ ಅಂತಲ್ಲ, ಮುಂದೆ ನಿನಗೋಸ್ಕರ ತುಂಬಾ ಒಳ್ಳೆಯ ದಿನಗಳು ಕಾಯ್ತಿವೆ ಎಂದರ್ಥ. ಬಿಟ್ಟು ಹೋಗುವ ಪ್ರಪಂಚಕ್ಕೆ ಕೊಟ್ಟು ಹೋಗುವುದು ಬೆಟ್ಟದಷ್ಟಿದೆ, ಹೊತ್ತುಕೊಂಡು ಹೋಗುವುದು ಬಿಟ್ಟು ಮಿಕ್ಕಿದೆಲ್ಲವೂ ಕೊಟ್ಟು ಬಿಡು. ಎಲ್ಲ ಇದೆ ಅಂತ ದುರಹಂಕಾರ ತೋರ್ಬಾರ್ದು. ಯಾಕಂದ್ರೆ ರಾತ್ರಿ ಅರಳುವ ಹೂವಿಗೂ ಗೊತ್ತಿರಲ್ಲ ನಾಳೆ ಸ್ಮಶಾನಕ್ಕೂ ದೇವಸ್ಥಾನಕ್ಕೂ ಎಂದು. ಸಾಧಿಸುವ ಹಂಬಲ ಎಲ್ಲರಲ್ಲೂ ಇದೆ, ಆದ್ರೆ ಬೆಂಬಲ ಇಲ್ಲದೆ ಸುಮ್ಮನಾಗ್ತಾರೆ. ಕೋಪದಲ್ಲಿದ್ದಾಗ ಪ್ರತಿ ಉತ್ತರ ನೀಡಬೇಡ, ಹಾಗೆ ಅತಿ ಖುಷಿಯಾದಾಗ ಎಂದು ಪ್ರಮಾಣ ಮಾಡಬೇಡ. ಮೊದಲು ಕ್ಷಮೆ ಕೇಳುವವನೇ ಅತ್ಯಂತ ಧೈರ್ಯವಂತ, ಮೊದಲು ಕ್ಷಮಿಸುವವನು ಗುಣವಂತ, ಮೊದಲು ಮರೆಯುವವನು ಅತ್ಯಂತ ಸುಖವಂತ. ಸತ್ಯ ಯಾವಾಗಲೂ ಕಹಿಯಾಗಿರ್ತದೆ, ಸುಳ್ಳು ಯಾವಾಗಲೂ ಸಿಹಿಯಾಗಿರ್ತದೆ. ದುರದೃಷ್ಟ ಏನಂದ್ರೆ ನಿಜ ಮಾತನಾಡುವವರು ಕೆಟ್ಟವರಾಗ್ತಾರೆ, ಸುಳ್ಳು ಹೇಳುವವರು ಮಾತ್ರ ಒಳ್ಳೆಯವರಾಗ್ತಾರೆ. ಇದೇ ಲೋಕದ ತಿರುವು. ಸಮಯಕ್ಕೆ ಸಿಗದ ವಸ್ತುಗಳು, ಸಮಯಕ್ಕೆ ಆಗದ ಬಂಧುಗಳು, ಸಮಯವನ್ನೇ ನೀಡದ ಸಂಬಂಧಗಳು, ಭಾವನೆಗಳನ್ನೇ ಅರಿಯದ ಬಂಧುಗಳು, ಬತ್ತಿ ಹೋದ ನದಿಯಲ್ಲಿ ಬಟ್ಟೆ ಒಗೆದಂತೆ. ದೇವರಿಗೆ ನನ್ನ ಮೂರು ಪ್ರಾರ್ಥನೆಗಳು. ಜಗತ್ತಿನ ಎಲ್ಲ ಸುಖ ಸಂತೋಷವನ್ನ ಎಲ್ಲರಿಗೂ ಸಮಾನಾಗಿ ಹಂಚು. ನೀ ಏನು ಕೊಡದಿದ್ದರೂ ಆರೋಗ್ಯ ನೆಮ್ಮದಿಯನ್ನ ಕೊಡು. ನನಗೆ ಕೆಟ್ಟದನ್ನ ಬಯಸುವವರಿಗೆ ಸಹ ಒಳ್ಳೆಯದನ್ನೇ ಮಾಡು. ಕೆಟ್ಟ ಅಭ್ಯಾಸಗಳು ಇರುವವನು ಬದಲಾಗಬಹುದು, ಆದ್ರೆ ಕೆಟ್ಟ ಯೋಚನೆಗಳು ಇರುವವನು ಜೀವನದಲ್ಲಿ ಎಂದೆಂದಿಗೂ ಬದಲಾಗುವುದಿಲ್ಲ. ಒಂಟಿಯಾಗಿದ್ರೂ ಪರವಾಗಿಲ್ಲ, ನಂಬಿಕೆ ಕೊಂದು ನಗುವ ಜನರ ಸಹವಾಸ ಬೇಡ. ಕೋಪ ಅರ್ಥವಾದಷ್ಟು ಕಾಳಜಿ ಅರ್ಥವಾದ್ರೆ ಯಾವ ಸಂಬಂಧದಲ್ಲೂ ಬಿರುಕು ಮೂಡುವುದಿಲ್ಲ. ನಂಬಿಕೆ ಮನಸ್ಸಿಂದ ಹುಟ್ಟಬೇಕೇ ಹೊರತು ಮೂರನೇ ವ್ಯಕ್ತಿಯಿಂದಲ್ಲ. ನನ್ನ ನೋವಿಗೆ ನಾನು ಯಾರನ್ನು ಹೊಣೆ ಮಾಡುವುದಿಲ್ಲ, ಯಾಕಂದ್ರೆ ಅದು ನನ್ನ ಅತಿಯಾದ ಪ್ರೀತಿ ಮತ್ತು ಕಾಳಜಿಗೆ ಸಿಕ್ಕ ಬಹುಮಾನ. ಕೆನ್ನೆಗೆ ಹೊಡೆದ್ರೆ ಕ್ಷಮೆ ಇದೆ, ಬೆನ್ನಿಗೆ ಹೊಡೆದ್ರೆ ಕ್ಷಮೆ ಇದೆ, ಆದ್ರೆ ಇನ್ನೊಬ್ಬರ ಹೊಟ್ಟೆಗೆ ಹೊಡೆದ್ರೆ ಯಾವ ದೇವರು ಕೂಡ ಕ್ಷಮಿಸಲಾರ. ವಿದ್ಯೆಗಿಂತ ಒಳ್ಳೆ ಮಿತ್ರ ಯಾರೂ ಇಲ್ಲ. ಕೆಟ್ಟ ಪರಿಸ್ಥಿತಿ ಬಂದಾಗ ಗೆಳೆಯರಾಗಲಿ ಸಂಬಂಧಿಕರಾಗಲಿ ಕೈ ಬಿಟ್ಟರು ಕಲಿತ ವಿದ್ಯೆ ಯಾವತ್ತೂ ಕೈ ಬಿಡುವುದಿಲ್ಲ. ಬೇಡುವ ಕೈ ದೇವರ ಹತ್ರ ಇರಬೇಕೇ ಹೊರತು ಜನ ಅಥವಾ ಸಂಬಂಧಿಕರ ಹತ್ರ ಅಲ್ಲ. ಕಾಲ ಯಾರ ಸೊತ್ತು ಅಲ್ಲ. ನೊಂದವರಿಗೂ ನೋಯಿಸಿದವರಿಗೂ ಒಂದಲ್ಲ ಒಂದು ದಿನ ಮಾಡಿದ ಕರ್ಮಕ್ಕೆ ತಕ್ಕ ಫಲ ಕಾದಿರುತ್ತೆ. ಬೇರೆಯವರ ನಿರ್ಧಾರಕ್ಕೆ ಬದುಕಿದ್ರೆ ಬೀದಿಗೆ ಬರಬೇಕಾಗ್ತದೆ. ಗುಡಿಸಲಿನಲ್ಲಿ ಇದ್ದು ಗಂಜಿ ಕುಡಿದ್ರೂ ಪರವಾಗಿಲ್ಲ, ನಮ್ಮಿಷ್ಟದಂತೆ ನಾವು ಬದುಕಿದ್ರೆ ನಮ್ಮ ಬೆಲೆ ಹೆಚ್ಚುತ್ತದೆ. ಪುಣ್ಯಕ್ಕೆ ಮರಣ ಎಲ್ರಿಗೂ ಇದೆ. ಇಲ್ಲದಿದ್ರೆ ಶ್ರೀಮಂತರು ಕೂಡ ಇದನ್ನ ಗೇಲಿ ಮಾಡ್ತಿದ್ರು, ಬಡವನಾಗಿದ್ದ ಅದಕ್ಕೆ ಸತ್ತು ಹೋದ ಅಂತ. ನಮ್ಮವರು ಅನ್ಕೊಂಡು ಹೋದಷ್ಟು ನೋವು ಜಾಸ್ತಿ, ಅದೇ ನಮ್ಮ ಪಾಡಿಗೆ ನಾವಿದ್ದಷ್ಟು ನೆಮ್ಮದಿ ಜಾಸ್ತಿ. ಜೀವನವನ್ನು ಕಂಡಕ್ಟರ್ ಅಂತೆ ಜೀವಿಸಬೇಕು. ಪ್ರತಿದಿನವೂ ಜೊತೆಗೆ ಪ್ರಯಾಣಿಕರು. ನಮ್ ಜೊತೆಗೆ ಬಂದರು ಯಾರು ನಮ್ಮವರಲ್ಲ.
ದಿನವಿಡೀ ಪ್ರವಾಸ ಮಾಡಿದ್ರೂ ಪ್ರವಾಸ ನಮ್ಮದಲ್ಲ, ಪ್ರವಾಸ ಮಾಡುವ ಬಸ್ಸಾಗಲಿ ಬಂದಿರುವ ದುಡ್ಡಾಗಲಿ ನಮ್ಮದಲ್ಲ. ಕೊನೆಗೆ ಎಲ್ಲವನ್ನು ಒಪ್ಪಿಸಿ ಹೋಗುವುದಷ್ಟೇ ಜೀವನ. ನಮ್ಮಿಂದ ಯಾರಾದರೂ ದೂರವಾದ್ರೆ ಅವರನ್ನು ದೂರುವ ಬದಲು ನಮ್ಮ ಕಥೆಯಲ್ಲಿ ಅವರ ಪಾತ್ರ ಅಷ್ಟೇ ಇತ್ತು ಅಂದ್ಕೊಂಡು ಮುಂದುವರಿಬೇಕು. ಹಣದಿಂದ ಸಂಬಂಧಗಳು ಕೂಡಿಕೊಳ್ತವೆ, ಅದೇ ಹಣಕ್ಕೋಸ್ಕರ ಇದ್ದ ಸಂಬಂಧಗಳು ಕೂಡ ಮುರಿದು ಹೋಗ್ತವೆ. ನಾನು ಎನ್ನುವ ಅಹಂಕಾರ ಮನಸ್ಸನ್ನು ಸುಟ್ರೆ ನಾನೇ ಹೆಚ್ಚು ಎನ್ನುವ ದುರಹಂಕಾರ ಜೀವನವನ್ನೇ ಸುಡ್ತದೆ. ನಾವು ಯಾರಿಗೆ ಎಷ್ಟೇ ಪ್ರೀತಿ ತೋರಿಸಿದ್ರು ನಾವು ಅವರ ಜೀವನದಲ್ಲಿ ಯಾವತ್ತಿದ್ರೂ ಹೊರಗಿನವರೇ. ಸಜ್ಜನ ಬಂಧುಗಳೇ, ಇದು ಇಂದಿನ ಸಂಚಿಕೆ ಅಂತ ಹೇಳ್ತಾ, ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನ ಭೇಟಿ ಆಗ್ತೇನೆ.